ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್, ಈಗ ಕೈಮದ್ದನ್ನ ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ಲ, ಆ ಕೈಮದ್ದನ್ನ ಒಬ್ಬ ವ್ಯಕ್ತಿಗೆ ಹಾಕಬೇಕು ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಆದರೆ ಅದೇ ಕೈಮದ್ದನ್ನ ಇನ್ನೊಬ್ಬ ವ್ಯಕ್ತಿಗೂ ಕೂಡ ಹಾಕ್ತಾರಾ ಅಂತೇಳಿ ಒಂದು ಪ್ರಶ್ನೆಯನ್ನ ಕೇಳಿ ನೋಡಿ. ಕೈಮದ್ದನ್ನ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾವುದಾದ್ರೂ ಒಬ್ಬ ವ್ಯಕ್ತಿಗೆ ಹಾಕಬೇಕು ಅಂತೇಳಿ ಅವರ ಹೆಸರು ಬಲದ ಪ್ರಕಾರವಾಗಿ ಏನಾದರೂ ರೆಡಿ ಮಾಡಿ ಇಟ್ಕೊಂಡಿದ್ದಾಗ ಅಂಥವ್ರಿಗೇನೆ ಅವರು ಹಾಕಬೇಕಾಗುತ್ತೆ. ಆ ಥರ ಏನಾದ್ರು ಹೆಸರು ಬಲದಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ವ್ಯಕ್ತಿಗೆ ಅವರು ಹಾಕಿರ್ತಾರಲ್ಲ, ಅಂತಹ ಒಂದು ಕೈಮದ್ದನ್ನು ಇನ್ನೊಬ್ಬ ವ್ಯಕ್ತಿಗೆ ಹಾಕೋದಕ್ಕೆ ಸಾಧ್ಯ ಇಲ್ಲ, ಅದು ಅವರಿಗೆ ಅಂಟೋದು ಇಲ್ಲ. ಯಾಕೆ ಅಂದರೆ ಅವರು ಹೆಸರು ಬಲದಲ್ಲಿ ಮಾಡಿಟ್ಕೊಂಡಿರ್ತಾರೆ. ನೋಡಿ, ಮತ್ತೆ ಇನ್ನೊಂದು ಪ್ರಕಾರವಾಗಿಯೂ ಕೂಡ ಕೈಮದ್ದನ್ನ ಹಾಕ್ತಾರೆ. ಹೇಗೆ ಅಂತ ಅಂದರೆ, ಈಗ ಜನಗಳಿಗೆ ನಾವು ಕೈಮದ್ದನ್ನ ಕೊಟ್ಟಷ್ಟು ನಾವು ಏಳಿಗೆ ಹಾಕ್ತೀವಿ, ಸಖತ್ತು ಉದ್ಧಾರ ಹಾಕ್ತೀವಿ, ನಮ್ಮ ಮಕ್ಕಳಿಗೂ ಕೂಡ ತುಂಬ ಒಳ್ಳೇದಾಗುತ್ತೆ. ನಾವು ಇನ್ನೊಬ್ರಿಗೆ ಹಾಕಿದಷ್ಟು ಕೂಡ ತುಂಬ ಒಳ್ಳೇದಾಗ್ತಾ ಇರುತ್ತೆ. ನಾವೇನಾದರೂ ಈ ಕೈಮದ್ದನ್ನ ಹಾಕಲಿಲ್ಲ ಅಂತ ಅಂದರೆ ನಮ್ಮ ಮಕ್ಕಳಿಗೆ ತೊಂದರೆ ಆಗುತ್ತೆ, ನಮಗೆ ತೊಂದರೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಏಳಿಗೆ ಆಗೋದಿಲ್ಲ ಅಂತೇಳಿ ಮೂಢನಂಬಿಕೆಯಿಂದ ಕೆಲವರೆಲ್ಲ ಜನಗಳಿಗೆ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅಂತಹ ಒಂದು ಜನಗಳ ಹೆಸರನ್ನ ಅವರು ನೋಟ್ ಮಾಡಿ ಇರೋದಿಲ್ಲ, ಆ ಹೆಸರಿನ ಪ್ರಕಾರವಾಗಿ ಇಂಟೆನ್ಷನ್ ಇಟ್ಕೊಂಡು ಹಾಕಿರೋದಿಲ್ಲ. ಆದರೆ ಜನಗಳಿಗೆ ಅಂತೇಳಿ ಇಂಟೆನ್ಷನ್ ಇಟ್ಟು ಹಾಕಿದಾಗ ಏನಾಗುತ್ತೆ, ಅದು ಯಾವುದೇ ಜನಗಳು ಆಗಿರ್ಬೋದು, ಯಾವ ವ್ಯಕ್ತಿ ಬೇಕಾದ್ರೂ ಆಗಿರ್ಬೋದು, ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು, ಸಂಬಂಧ ಇಲ್ಲದೆ ಇರ್ತಕ್ಕಂತಹ ವ್ಯಕ್ತಿಗಳಾಗಿರ್ಬೋದು, ಅಂಥವ್ರಿಗೆ ಯಾರಿಗೆ ಬೇಕಾದ್ರೂ ಹಾಕ್ಬೋದು ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅಂತಹ ಕೈಮದ್ದು ಯಾರಿಗೆ ಬೇಕಾದ್ರೂ ಹಾಕಿದ್ರೂ ಕೂಡ ಅಲ್ಲಿ ಕೆಟ್ಟ ಕೆಲಸವನ್ನ ಆ ಕೈಮದ್ದು ಮಾಡೋದಕ್ಕೆ ಶುರು ಮಾಡುತ್ತೆ ಅವರ ದೇಹದಲ್ಲಿ. ಅದು ನೋಡಿ, ಕೈಮದ್ದು ಬಿದ್ದಂತಹ ಸಮಯದಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಜೇಡರ ಬಲೆ ಹೇಗೆ ಬಲೆ ಕಟ್ಟುತ್ತೋ ಅದೇ ಪ್ರಕಾರವಾಗಿ ದೇಹದ ಒಳಗಡೆ ಬಲೆ ಕಟ್ತಾ ಹೋಗುತ್ತೆ. ಆ ಥರ ಕಟ್ತಾ ಹೋದಂಗೆ ನಮ್ಮ ನರನಾಡಿಗಳೆಲ್ಲ ವೀಕ್ ಆಗ್ತಾ ಹೋಗುತ್ತೆ, ನಮ್ಮ ಮೈಂಡ್ ವೀಕ್ ಆಗುತ್ತೆ, ದೇಹದ ಆರೋಗ್ಯ ಕೆಟ್ಟೋಗುತ್ತೆ, ಮಾನಸಿಕ ಆರೋಗ್ಯ ಕೆಟ್ಟೋಗುತ್ತೆ, ನೆಮ್ಮದಿ ಶಾಂತಿ ಅನ್ನೋದೇ ಇರೋದಿಲ್ಲ. ಸುಮಾರು ಸಿಂಪ್ಟಮ್ಸ್ಗಳನ್ನೆಲ್ಲ ನಾನು ಹೇಳಿದ್ದೀನಿ. ಅದೇ ಪ್ರಕಾರವಾಗಿ ದೇಹದಲ್ಲಿ ಸೃಷ್ಟಿಯಾಗ್ತಾ ಹೋಗುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂತ ಅಂದರೆ, ಈ ಕೈಮದ್ದು ಹಾಕಿದಂತಹ ಸಂದರ್ಭದಲ್ಲಿ ಕೆಲವೊಬ್ಬೊಬ್ಬರು ಇದೇನು ಕೈಮದ್ದು ಅನ್ನೋದೇ ಇಲ್ಲ, ಇದು ಸುಳ್ಳು ಅಂತೇಳಿ ತುಂಬ ನೆಗ್ಲೆಕ್ಟ್ ಮಾಡ್ಕೊತಾ ಹೋಗ್ತಾರೆ. ಹಾಸ್ಪಿಟಲಿಗೆ ತೋರ್ಸೋದಂತೆ, ದೇವರು ದಿಂಡ್ರಂತ ಹೋಗೋದಂತೆ, ಹೀಗೆಲ್ಲ ಮಾಡ್ತಾರೆ. ಹಾಗಾಗಿ ಅದು ತಡ ಆಗ್ತಾ ಹೋಗುತ್ತೆ. ಅದು ಸೂಚನೆ ಕೊಡೋದು ಹೆಂಗಪ್ಪ ಅಂತ ಅಂದರೆ, ಸುಮಾರು ಕಡೆ ಎಲ್ಲ ಕಡೆನೂ ಸುತ್ತಾಡಿಸ್ಬಿಡುತ್ತೆ. ಚೆನ್ನಾಗೆಲ್ಲ ಸುತ್ತಾಡಿಸಿ ಎಲ್ಲೂ ಕೂಡ ನಂಬಿಕೆ ಹುಟ್ಟದೇ ಇದ್ದಂಗೆ ಮಾಡುತ್ತೆ. ಕೊನೆಯಲ್ಲಿ ನಂಬಿಕೆ ಇರ್ತಕ್ಕಂಥ ಸ್ಥಳಕ್ಕೆ ಹೋದಾಗ್ಲೂ ಕೂಡ ನಿಮಗೆ ನಂಬಿಕೆ ಬರೋದಿಲ್ಲ, ಆ ಸೆನ್ಸೇ ಕಳೆದೋಗಿರುತ್ತೆ. ಕೆಲವೊಬ್ಬರಿಗೆ ಗೊತ್ತೇ ಆಗೋದಿಲ್ಲ ತಾನು ಹುಷಾರಾಗ್ತಿದ್ದೀನಿ ಅಂತೇಳಿ, ಆ ಸೆನ್ಸೇ ಕೂಡ ಇರೋದಿಲ್ಲ ದೇಹದಲ್ಲಿ. ಹುಷಾರಾಗ್ತಿದ್ರು ಕೂಡ ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಕೂತ್ಕೊಂಡ್ಬಿಟ್ಟಿರುತ್ತೆ, ಇಲ್ಲ ನನಗೆಲ್ಲೋದ್ರೂ ಕೂಡ ಹುಷಾರಾಗೋದಿಲ್ಲ ಅಂತೇಳಿ. ಅಂತಹ ಒಂದು ಸಂದರ್ಭದಲ್ಲಿ ಅದು ಹಾಗೇ ಇದೆ ಅಂತಲೂ ಕೂಡ ತಿಳ್ಕೊಳ್ಳೋಂತಹ ವ್ಯಕ್ತಿಗಳು ಇದ್ದಾರೆ. ಈ ಕೈಮದ್ದಿನ ವಿಷಯವಾಗಿ ತುಂಬ ಅಂದರೆ ತುಂಬಾ ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಕೇಳಿದವರಿಗೆ ನಾನು ಉತ್ತರವನ್ನು ಕೊಟ್ಟಿದ್ದೀನಿ. ಎಲ್ಲರಿಗೂ ಕೂಡ ಇದೊಂದು ಪ್ರಶ್ನೆ ಕಾಡ್ತಿರ್ಬೋದು ಅಂತೇಳಿ ನಾನು ಅಂದ್ಕೊತೀನಿ. ಯಾಕೆ ಅಂದರೆ ಸುಮಾರು ಜನ ಈ ಪ್ರಶ್ನೆ ಕೇಳಿದ್ದಾರೆ. ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.